ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಈ ದಿನ ನಾನು ವೀಗನ್ಗಳಿಗೆ ಅನುಕೂಲವಾಗುವಂತೆ ಹಾಲು ಪಾಯಸನ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಇವತ್ತು ನಾನು ಬಾದಾಮಿ ಹಾಲು ಹಾಗೆ ಕಾಯಿ ಹಾಲನ್ನ ಬಳಸ್ಬಿಟ್ಟು ಹಾಲು ಪಾಯಸ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಕಾಯಿ ತುರಿ ಭರ್ತಿ ಒಂದ್ ಕಪ್ನಷ್ಟು ತಾಜಾ ತೆಂಗಿನಕಾಯಿ ತುರಿನೇ ಇಟ್ಕೊಳ್ಳಿ ಕಾಯಿ ಹಾಲು ತೆಗಿಲಿಕ್ಕೆ. ಅಕ್ಕಿ ಕಾಲ್ ಕಪ್ನಷ್ಟು, ನಾನಿಲ್ಲಿ ಬಾಸುಮತಿ ಅಕ್ಕಿನ ತಗೊಂಡಿದ್ದೀನಿ. ಅರ್ಧ ಕಪ್ನಷ್ಟು ನೀರ್ ಹಾಕಿ ಅಕ್ಕಿನ ತೊಳೆದ್ಬಿಟ್ಟು ನಾನು ಈಗಾಗಲೇ ನೆನೆ ಇಟ್ಟಿದ್ದೀನಿ. ಒಂದು ಹತ್ತು ನಿಮಿಷ ನೆನೆ ಇಡಿ. ಬಾದಾಮಿ ಮೂವತ್ತು, ಒಂದು ಏಲಕ್ಕಿ ಹಾಗೆ ಒಂದು ಲವಂಗ ಇಟ್ಕೊಂಡಿದ್ದೀನಿ. ಕೇಸರಿ ಎಸ್ಲನ್ನ ಸ್ವಲ್ಪ ನಾನು ಬಾದಾಮಿ ಹಾಲಲ್ಲಿ ನೆನೆ ಇಟ್ಟಿದ್ದೀನಿ. ಸಕ್ಕರೆ ನಾನಿಲ್ಲಿ ಆರು ಟೇಬಲ್ ಸ್ಪೂನ್ ಅಷ್ಟು ಇಟ್ಕೊಂಡಿದ್ದೀನಿ. ನೀವು ಸಕ್ಕರೆನ ನಿಮ್ಮ ಅಂದಾಜ್ ಮೇಲೆ ಹೆಚ್ಚು ಕಡಿಮೆ ಮಾಡ್ಕೋಬಹುದು, ನಾಲ್ಕರಿಂದ ಆರವರೆಗಂತೂ ಬೇಕಾಗತ್ತೆ. ಹದಿನೈದು ದ್ರಾಕ್ಷಿ, ಹತ್ತು ಗೋಡಂಬಿನ ಸಣ್ಣದಾಗಿ ಚೂರು ಮಾಡಿ ಇಟ್ಕೊಂಡಿದ್ದೀನಿ. ನೀರು ನಾಲ್ಕು ಕಪ್ನಷ್ಟು ಇಟ್ಕೊಂಡಿದ್ದೀನಿ, ಮೂರುವರೆ ಮೂರು ಮುಕ್ಕಾಲು ಕಪ್ನಷ್ಟು ಬೇಕಾಗತ್ತೆ. ಕಾಯಿ ತುರಿನ ಮಿಕ್ಸರ್ ಜಾರಿಗೆ ಹಾಕೊಂಡು ಅದಕ್ಕೆ ನೀರು ಹಾಕೊಳ್ತಾ ರುಬ್ಕೊಂಡು ಕಾಯಿ ಹಾಲು ತೆಕ್ಕೊಳ್ಳೋಣ. ಈಗ ಒಂದ್ಸಲ ರುಬ್ಬಿದೀನಿ ನಾನು, ಇದನ್ನ ಸೋಸ್ಕೊಳ್ಳೋಣ. ಚೆನ್ನಾಗಿ ಕಾಯಿ ಹಾಲು ತೆಕ್ಕೊಂಡಿದ್ದೀನಿ. ಮತ್ತೆ ಈಗ ಇದನ್ನ ಮಿಕ್ಸರ್ ಜಾರಿಗೆ ಹಾಕಿ ಮತ್ತೆ ನೀರು ಹಾಕಿ ಒಂದೆರಡು ಮೂರು ಬಾರಿ ಇದನ್ನ ಚೆನ್ನಾಗಿ ಕಾಯಿ ಹಾಲು ತೆಕ್ಕೊಳ್ಳೋಣ. ನಾನೀಗ ಮೂರು ಬಾರಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಾಯಿ ಹಾಲನ್ನ ತೆಕ್ಕೊಂಡಿದ್ದೀನಿ. ಎರಡೂವರೆ ಕಪ್ನಷ್ಟು ನೀರು ಹಾಕಿದ್ದೀನಿ. ಈ ಕಾಯಿ ಚಿರಟ ಉಳಿದಿದ್ದೀರಾ ನೀವು, ಇದನ್ನ ರೊಟ್ಟಿಗೆ ಅಥವಾ ದೋಸೆ ಮಾಡ್ಬೇಕಾದ್ರೆ ಹಿಟ್ಟಿಗೆ ಹಾಕೋಬಹುದು. ಈ ಕಾಯಿ ಹಾಲನ್ನ ಒಂದು ಪಾತ್ರೆಗೆ ಹಾಕೊಳ್ಳೋಣ. ಯಾವ ಪಾತ್ರೆಯಲ್ಲಿ ಪಾಯಸ ಮಾಡ್ತೀರೋ ಆ ಪಾತ್ರೆಗೆ ಹಾಕಿ ಅದನ್ನ ಕುದಿಲಿಕ್ಕೆ ಇಟ್ಕೊಳ್ಳೋಣ. ಕೈ ಆಡ್ತಾ ಕಾಯಿ ಹಾಲನ್ನ ಕುದಿಸ್ಕೊಳ್ಳೋಣ. ಈಗ ಕಾಯಿ ಹಾಲು ಕುದಿಲಿಕ್ಕೆ ಹತ್ತಿದೆ. ಈ ಅಕ್ಕಿ ನೀರೆಲ್ಲ ತೆಗೆದ್ಬಿಟ್ಟು ಇದನ್ನ ಕಾಯಿ ಹಾಲಿಗೆ ಹಾಕೊಳ್ಳೋಣ. ನಿಮ್ಗೆ ಉದ್ದುದ್ದ ಬಾಸುಮತಿ ಅಕ್ಕಿ ಉದ್ದುದ್ದ ಇರುತ್ತಲ್ವ, ಆ ಥರ ಬೇಡ ಅನ್ಸಿದ್ರೆ ಬೇಕಾದ್ರೆ ನೀವು ಕೈಯಲ್ಲಿ ಸ್ವಲ್ಪ ಹೀಗೆ ಇದನ್ನ ಹೀಗೆ ಮುರಿದ್ಬಿಟ್ಟು ಹಾಕೋದು, ಇಲ್ಲ ಅಂದ್ರೆ ಹಾಗೆ ಹಾಕಿ. ಈಗ ಮಧ್ಯ ಮಧ್ಯದಲ್ಲಿ ಕೈ ಆಡ್ತಾ ಬೇಯಿಸ್ಕೊಳ್ಳೋಣ ಅಕ್ಕಿನ. ಮಧ್ಯ ಮಧ್ಯದಲ್ಲಿ ಕೈ ಆಡ್ತಾ ನಾನು ಅಕ್ಕಿನ ಬೇಯಿಸ್ಕೋತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಆಗ್ಬೇಕು. ನಾನಿಲ್ಲಿ ಬಾಸುಮತಿ ಅಕ್ಕಿನ ಹಾಕಿದ್ದೀನಿ. ಬಾಸುಮತಿ ಅಕ್ಕಿಗೆ ನೀವು ಒಂದು ಹತ್ತು ನಿಮಿಷ ನೆನೆ ಇಟ್ಟರೆ ಸಾಕಾಗತ್ತೆ ನೀರಲ್ಲಿ, ಇಲ್ಲಾಂದ್ರೆ ಜಾಸ್ತಿ ಆದ್ರೂ ಏನೋ ತೊಂದರೆ ಇಲ್ಲ. ಸೋನಾ ಮಸೂರಿ ಬಳಸೋದಾದ್ರೆ ನೀವು ಒಂದು ಅರ್ಧ ಗಂಟೆ ಅಕ್ಕಿನ ನೆನೆ ಇಡಬೇಕು. ನೋಡಿ, ಈಗ ಅನ್ನ ಚೆನ್ನಾಗಿ ಮೆತ್ತಗೆ ಬೆಂದಿದೆ. ಬೆಂದ ಮೇಲೆ ಸಕ್ಕರೆನ ಹಾಕೊಳ್ಳೋಣ. ಸಕ್ಕರೆ ಹಾಕಿದ್ಮೇಲೆ ಸ್ವಲ್ಪ ನೀರಾಗತ್ತೆ, ಇದೊಂದು ಸ್ವಲ್ಪ ಒಂದು ಕುದಿ ಬರಲಿ. ಬಾದಾಮಿ ಹಾಗೆ ಏಲಕ್ಕಿ ಲವಂಗನ ಪುಡಿ ಮಾಡ್ಕೊಳ್ಳೋಣ. ಬಾದಾಮಿ ನಾನು ಒಂದ್ಸಲ ಪುಡಿ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಳ್ಳೋಣ. ಬಾದಾಮಿಗೆ ನಾನು ನೋಡಿ ಕಾಲು ಕಪ್ನಷ್ಟು ನೀರು ಹಾಕಿ ಸಣ್ಣಕ್ಕೆ ರುಬ್ಕೊಂಡಿದ್ದೀನಿ.
ಇಲ್ಲಿ ಸಕ್ಕರೆ ಹಾಕಿದ್ಮೇಲೆ ನೋಡಿ ಚೆನ್ನಾಗಿದು ಕುದಿ ಬಂದಿದೆ. ಇದಕ್ಕೀಗ ಬಾದಾಮಿ ಹಾಲನ್ನ ಹಾಕೊಳ್ಳೋಣ. ಮಿಕ್ಸರ್ ಜಾರ್ಗೆ ಮತ್ತೆ ಕಾಲು ಕಪ್ನಷ್ಟು ನೀರು ಹಾಕಿ ಅದರಲ್ಲಿರೋದನ್ನು ಕೂಡ ಹಾಕಿದ್ದೀನಿ. ಚೆನ್ನಾಗಿ ಕೈ ಆಡ್ಕೋತಾ ಈ ಕೇಸರಿ ನೆನೆಸಿಟ್ಟಿದ್ದೀಯಲ್ಲ, ಇದನ್ನು ಸ್ವಲ್ಪ ಕೈಯಲ್ಲೇ ಹೀಗೆ ಮಾಡಿಕೊಂಡು ಇದನ್ನು ಕೂಡ ಪಾತ್ರೆಗೆ ಹಾಕ್ತಾ ಇದ್ದೀನಿ. ಇದಕ್ಕೂ ಸ್ವಲ್ಪ ನೀರು ಹಾಕಿ ಹಾಕೊಳ್ಳೋಣ. ಈಗ ಚೆನ್ನಾಗಿ ಕೈ ಆಡ್ಕೊಳ್ತಾ ಕುದಿಸ್ಕೊಳ್ಳೋಣ. ಇದನ್ನ ಬಾದಾಮಿ ಹಾಲು ಹಾಕಿದ್ಮೇಲೆ ತಳ ಹಿಡಿಯುತ್ತೆ, ನೀವು ಅದರಿಂದ ಅದನ್ನ ಕೈ ಆಡ್ತಾನೆ ಕುದಿಸ್ಕೋಬೇಕು. ಈಗ ಚೆನ್ನಾಗಿ ನಾನು ಕುದಿಸಿದೀನಿ ನೋಡಿ, ಒಂದೇ ಸಮ ಆಗಿದೆ. ಹಾಲು ಹಾಗೆ ಅಕ್ಕಿ ಹೊಂದ್ಕೊಂಡು ಬಂದಿದೆ. ಈ ಹದದಲ್ಲಿ ಇದೆ. ಇದೀಗ ತಣ್ಣಗಾದ್ಮೇಲೆ ಇದು ಇನ್ನೂ ಒಂದು ಸ್ವಲ್ಪ ಗಟ್ಟಿಯಾಗುತ್ತೆ. ನೀವು ಆದಷ್ಟು ಈ ಪಾಯಸಗಳನ್ನೆಲ್ಲ ಮಾಡ್ಬೇಕಾದ್ರೆ ದಪ್ಪ ತಳದ ಪಾತ್ರೆಯಲ್ಲೇ ಮಾಡಬೇಕು. ಸಣ್ಣ ಊರಿನಲ್ಲೇ ನಾನು ಇದನ್ನ ಈಗ ಪಾಯಸ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡೋಣ. ಬಿಸಿ ಇದ್ದಂತೆ ನೀವು ಇದಕ್ಕೆ ದ್ರಾಕ್ಷಿ ಹಾಗೆ ಗೋಡಂಬಿನ ಹಾಕಿದ್ರೆ ನಿಮಗೆ ಹಾಲು ಪಾಯಸ ಸಿದ್ಧವಾಯಿತು. ನೋಡಿ ಈಗ ಸ್ವಲ್ಪ ತಣ್ಣಗಾಗ್ತಾ ಬಂದಿದೆ. ನೋಡಿ ಪಾಯಸ ಗಟ್ಟಿಯಾಗಿದೆ. ಹಾಲು ಪಾಯಸ ನಾನು ವೀಗನ್ ಥರದಲ್ಲಿ ಮಾಡೋದನ್ನ ತೋರಿಸಿದ್ದೀನಿ. ರಾಜಿ ಮಾಮೂಲಿ ಹಾಲಿನಲ್ಲೇ ಪಾಯಸ ಮಾಡೋದನ್ನ ಈಗಾಗಲೇ ನಿಮಗೆ ತೋರಿಸಿದಾಳೆ. ಈ ಹಾಲು ಪಾಯಸನ ನಮ್ಮಲ್ಲೆಲ್ಲ ಅಮ್ಮನವರಿಗೆ ಶ್ರೇಷ್ಠ ಅಂತ ಹೇಳಿ ನವರಾತ್ರಿಗಳಲ್ಲಿ ಹಾಗೆ ಪಾರಾಯಣದಲ್ಲಿ ಮಾಡುವ ಕ್ರಮ ಇದೆ. ನೋಡಿದ್ರಲ್ವಾ, ಹಾಲು ಮತ್ತು ಹಾಲಿನ ಪದಾರ್ಥವನ್ನ ಬಳಸದೇ ಇದ್ದವರಿಗೆ ಅನುಕೂಲವಾಗುವಂತೆ ಹಾಲು ಪಾಯಸ ಹೇಗೆ ಮಾಡೋದು ಅಂತ ಹೇಳಿ ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಪಾಯಸವನ್ನು ಮಾಡಿಬಿಟ್ಟು ನಿಮ್ಮ ಅಭಿಪ್ರಾಯ ನಮ್ಗೆ ತಿಳಿಸಿ. ನಮಸ್ಕಾರ.